ಸರ್ಕಾರ ನಿಮ್ಮನ್ನ ಕಾಯಂಗೊಳಿಸಬೇಕು. ಪೌರ ನೌಕರರ ಸೇವೆ ಅನನ್ಯ. ನಿಮ್ಮ ಸೇವೆಯನ್ನ ಗುರುತಿಸಿ ಸರ್ಕಾರ ಹಂತ ಹಂತವಾಗಿ ಕಾಯಂಗೊಳಿಸಬೇಕು ಎಂದು ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ಒತ್ತಾಯಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪೌರ ನೌಕರರು ನಡೆಸುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿ, ಕೊರೋನಾ ಸಮಯದಲ್ಲಿ ನೀವು ಉತ್ತಮ ಕೆಲಸ ಮಾಡಿದ್ದೀರಾ, ಆದರೆ ಅದೆಲ್ಲವನ್ನ ಗುರುತಿಸಿ ಸರ್ಕಾರ ನಿಮ್ಮನ್ನ ಕಾಯಂಗೊಳಿಸಿ ಇಎಸ್ಐ, ಪಿಎಫ್ ಕೂಡ ಕೊಡಬೇಕು ಎಂದು ಹೇಳಿದ್ದಾರೆ.
ಅದರ ಅಧ್ಯಕ್ಷ ನೀವೇ ಮಾತಾಡುವ ಸ್ವಲ್ಪ ಬಾಯ್ ಬಿಡಪ್ಪ ಅಂತ ನಿಮಗೆ ಅನುಕೂಲ ಅಥವಾ ಫೆಸಿಲಿಟೀಸು ಅಥವಾ ಸರ್ಕಾರದಿಂದ ಬರ್ತಕ್ಕಂಥದ್ದು ಒಂದು ಕಾಲದಲ್ಲಿ ಇದ್ದಿಲ್ಲ. ಅವಾಗ ಅದೇನೋ ಒಂಥರ ನಡ್ಕೊಂಡು ಹೋಗುತ್ತೆ. ಅದನ್ನು ನೀವು ಮಾಡ್ತೀರ, ಅದ್ರಾಗ ಎರಡನೇ ಮಾತಿಲ್ಲ. ದೇಶದಲ್ಲಿ ನೀವು ಕೆಲಸ ಮಾಡದೇ ಇದ್ದರೆ ಇಡೀ ದೇಶದಲ್ಲಿರ್ತಕ್ಕಂಥವು ಯಾವ ಥರ ಕಾಯಿಲೆಗಳು ಪಕಾಲೆಗಳು ಬರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ನಿಮ್ಮ ಸೇವೆ ವಿಶೇಷವಾಗಿ ಕಳೆದ 4-5 ವರ್ಷದ ಕೆಳಗೆ ಬಂದ ಕರೋನಾ ಬಂದಂಥ ಸಂದರ್ಭದಲ್ಲಿ ಬಹುಶಃ ಯಾರು ಮಾಡದೇ ಇರುವಂಥ ಕೆಲಸ ನೀವು ಮಾಡಿದ್ದೀರ. ಇದನ್ನೇ ತಾವು ಸ್ವಚ್ಛತೆಯನ್ನು ಕಾಪಾಡೋದ್ರ ಜೊತೆಗೆ ಹೇಳಿದ ಕೆಲಸಗಳು 24 ಅವರ್ಸ್ ಮಾಡ್ತಕ್ಕಂಥದ್ದು ನಾನು ನನ್ನ ಕಣ್ಣಾರೆ ನೋಡಿರ್ತಕ್ಕಂಥದ್ದು. ಆದರೆ ಎರಡನೇ ಮಾತು ಕೆಲಸ.